ರಿಪೀಟ್ ಆಗಿದೆ ತುಂಬ ಜನ ಇದ್ದವರು ಟೂಲಿ ಇನ್ಕ್ಲೂಡಿಂಗ್ ಸತ್ಯ ಆಗೋರು ನಾಣಿಯವರಿದ್ದಾರೆ ಸಾಧು ಸರ್ ಇದ್ದರು ಅಲ್ಲೂ ಇದ್ದರು ಎಲ್ಲ ಒಂದಷ್ಟು ಒಂದಷ್ಟು ಜನ ಹಾಗೆ ಕ್ಯಾರಿ ಆಗಿದೆ ಬಟ್ಟು ತುಂಬಾ ತುಂಬ ದೊಡ್ಡ ಕಥೆ ಇದೆ ತುಂಬ ವಾಸ್ಟಾಗಿರುವಂಥ ಒಂದು ಕತೆ ಅದನ್ನು ತುಂಬ ಕ್ರಿಸ್ಪಾಗಿ ಎಲ್ರಿಗೂ ಅರ್ಥ ಆಗೋ ಎಲ್ಲರೂ ಮನಸ್ಸು ಮುಟ್ಟೋ ರೀತಿ ನಾಕ್ಷಕರು ಸ್ಕ್ರಿಪ್ ಬೇಕು ಡೈರೆಕ್ಟರ್ ಸಿಕ್ಕಾಪಟ್ಟೆ ಆಗಿದೆ ಇವತ್ತಿಗೆ ಏನು ಟ್ರೆಂಡ್ ಏನು ನಡೀತಾ ಇದೆ ಮೇಕಿಂಗ್ ಸಿನಿಮಾ ಮೇಕಿಂಗಲ್ಲಿ ಏನೇನು ಹೊಸ ಹೊಸ ವಿಷಯಗಳಿದೆ ಅದೆಲ್ಲವನ್ನೂ ಡೈರೆಕ್ಟರ್ ಕ್ಯಾಮ್ರಾಮೂ ಒಬ್ರಿಗೊಬ್ರು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟ್ ತುಂಬ ತುಂಬ ನಂಬಿಕೆಯಿಂದ ವಿಶ್ವಾಸದಿಂದ ಹೇಳ್ತೇನೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹಾಡುಗಳು ಬಂದಿದೆ ಐದು ಹಾಡುಗಳು ಐದು ಹಾಡುಗಳನ್ನ ಕವಿರಾಜೆ ಬರೆದಿರೋದು ಅಲ್ಲಿ ಕೂಡ ಎಲ್ಲ ಹಾಡುಗಳನ್ನ ಕವಿರಾಜೆ ಬರೆದಿದ್ರು ಇಲ್ಲಿ ಶ್ರೀಧರ್ ಸಂಭ್ರಮ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಭದರಂಗಿ ಮೋಹನ ಮಾಸ್ಟರ್ ಅದಕ್ಕೆ ಸತ್ಯನ್ ಕ್ಯಾಮ್ರಾ ವರ್ಕ್ ಬಗ್ಗೆ ನಾವೇನು ಹೇಳೋಂಗಿಲ್ಲ ಇವತ್ತಿನ ಹೊಸ ಹೊಸ ಎಕ್ವಿಪ್ಮೆಂಟ್ಗಳೆಲ್ಲ ಇಲ್ಲಿ ಬಳಸಿದ್ದಾರೆ ಬಟ್ ಎಲ್ಲ ಅದರಲ್ಲದರ ಹಿಂದೆ ನಿಂತು ಕುಮಾರ್ ಅವರು ಪ್ರತಿಯೊಂದು ವಿಭಾಗದಲ್ಲೂ ಅವರೂ ಕೆಲಸ ಮಾಡಿದ್ದಾರೆ ನಾವು ಸಿನಿಮಾ ಶುರು ಮಾಡಿದಾಗಿಂದ ಇವತ್ತಿನ ದಿನಕ್ಕೆ ನನಗಿಂತ ಹೆಚ್ಚು ಅಪ್ಪು ಕುಮಾರ್ ಇರ್ತಾರೆ ಸಿನಿಮಾದ ಪ್ರತಿ ವಿಭಾಗದಲ್ಲೂ ನಿಂತು ಕೆಲಸ ಮಾಡಿ ಸಿನಿಮಾಗೆ ಯಾವ್ಯಾವ ಮಟ್ಟದಲ್ಲಿ ಏನೇನು ಬೇಕು ಯಾವ್ಯಾವ ಎಕ್ವಿಪ್ಮೆಂಟ್ ಬೇಕು ಎಲ್ಲವನ್ನೂ ಧಾರಾಳ ಕೊಟ್ಟು ಇಂಜುಮೆಂಟ್ ನಿಮ್ಮ ಕೆರಿಯರ್ಗೆ ಒಂದು ದೊಡ್ಡ ಸಿನಿಮಾ ಮತ್ತೆ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡ್ಕೋಬೇಕು ಎಷ್ಟು ಚಾಲೆಂಜ್ ಇದೆ ಏನು ಚಾಲೆಂಜ್ ಇಲ್ಲ ಏನಿಲ್ಲ ಆಮೇಲೆ ಯಾರ ರೆಕಾರ್ಡು ಬ್ರೇಕ್ ಮಾಡೋದು ಬೇಡ ನಮ್ಮ ರೆಕಾರ್ಡು ಬ್ರೇಕ್ ಒಳ್ಳೆ ಸಿನಿಮಾ ಮಾಡಿದ್ದೀವಿ ತುಂಬ ವಿಶ್ವಾಸ ಹೆಚ್ಚಿದೆ ಆತ್ಮವಿಶ್ವಾಸ ತುಂಬ ಜಾಸ್ತಿ ಚೆನ್ನಾಗಿತ್ತು ಹೊಸ ಥರದ್ದು ಫೈಟು ಹೆಚ್ಚು ಕಡಿಮೆ ಒಂದು ನೂರೈವತ್ತು ಇನ್ನೂರು ಬ್ಯಾಗು ಧೂಳು ಮೂರು ಕಲರ್ ಧೂಳು ಈ ಇಡೀ ಫ್ಲೋರ್ ಧೂಳಾಗೋದು ಇನ್ನು ನಾನೇನಾಗಿರೋದು ಅದರಲ್ಲಿ ಬಾಂಬ್ ಬೇರೆ ಅವರು ಬಾಂಬ್ಗಳು ಬೇರೆ ಬ್ಲಾಸ್ಟ್ ಆಗ್ತಾ ಇರ್ತದೆ ಇಲ್ಲೇನೆ ಅದು ಬೆಂಕಿ ಊಟಗಳು ಹೋಗ್ತಾ ಇರ್ತದೆ ತುಂಬಾ ಚೆನ್ನಾಗಿ ಚೆನ್ನಾಗಿತ್ತು ಅಲ್ಲ ನಾನು ನಾನು ಯಾವತ್ತು ಶ್ರಮ ಆಗದೆ ಯಾವುದು ಕೆಲಸಗಳಾಗಲ್ಲ ಅದನ್ನು ನಂಬ್ಕೊಂಡಿರೋ ಅವ್ರು ಅಂತಾರೆ ಸುಮ್ಮನೆ ಎಲ್ಲದಕ್ಕೂ ಮಾಡಿದ್ರು ಅಂತ ಮಾಡಿದೀವಿ ಸೇಫ್ಟಿ ಇಟ್ಕೊಂಡೆ ಮಾಡೋದಲ್ಲ ಅಂತ ಬಟ್ ಆ್ಯಪ್ ಧೂಳು ಇನ್ನೆಲ್ಲ ಹಾಗೆ ಆಗುತ್ತೆ ಪ್ರತಿಷ್ಯಾಟ್ ಶಾರ್ಟ್ ಹೋಗಿ ಹಿಂಗೆ ಅಂದರೆ ಇಷ್ಟೆಷ್ಟು ಕೊಡ್ತಿತ್ತು ಚೆನ್ನಾಗಿತ್ತು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಚಿತ್ರೀಕರಣ ಮುಗಿದಿದೆ ಡಬ್ಬಿಂಗು ನನ್ನ ಪೋರ್ಷನ್ಸ್ ನಾನು ಮುಗಿಸಿದ್ದೀನಿ ಈಗ ಈ ಲಾಸ್ಟ್ ಶೆಡ್ಯೂಲ್ ಒಂದು ಸಿಕ್ಸ್ ಡೇಸ್ ಮಾಡಬೇಕು ರೀ ರೆಕಾರ್ಡಿಂಗ್ ಶುರು ಮಾಡ್ತಾ ಇದ್ದಾರೆ ಸಾಧು ಸಾವೆ ಎಡಿಟಿಂಗ್ ಅದರ ಪಾರ್ಡ್ಗೆ ಇದೆ ಅದೇ ಇನ್ನು ಈ ಸಿಕ್ಸ್ ಡೇಸ್ ಕೆಲಸಗಳು ಮುಗಿಸ್ಕೊಂಡು ಮತ್ತೆ ಮುಂದಿನ ಕೆಲಸಗಳು ಹೋಗ್ಬೇಕು ಇನ್ನಿಬ್ಬರು ಕಾಂಬಿನೇಷನ್ ನಮಗಂತೂ ಖುಷಿ ಇದೆ ಫೋಟೋ ಶೂಟ್ ಮಾಡಿದಾಗಲೇ ತುಂಬ ಜನ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ನೀವೆಲ್ಲ ನೋಡ್ತೀರಾ ಹಾಡನ್ನು ನಿಮಗೆಲ್ಲ ತೋರಿಸಿಲ್ಲ ನಾವು ಹೇಗೆ ಕಾಣ್ತೀವಿ ಅಂತ ತುಂಬ ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗಿದೆ ಮತ್ತು ಸಂಜೀವ್ಸ್ ಗೀತಾ ಒನ್ನಲ್ಲೂ ಅಷ್ಟೇ ಮ್ಯಾಕ್ಸಿಮಮ್ ಒಂದು ಇರುತ್ತೆ ಅಷ್ಟೇ ಪ್ರೀತಿನ ಅದರ ಉತ್ಕಟ್ಟತೆಯ ಕಣ್ಣಲ್ಲಿ ತೋರಿಸುವಂಥ ಒಂದು ಪ್ರಯತ್ನ ಯಾವುದೇ ಥರದ್ದು ಶೋಗ ಈ ಥರದ್ದೇನೂ ಇಲ್ಲ ಅದರಲ್ಲಿ ನಾಗಶೇಖರ್ ಹೀರೋನ ಮುಟ್ಸಲ್ಲ ನಿಮ್ಮ ಮನೆಯಲ್ಲ ನಾಕ್ಸಿಕ್ಸ್ ಇರಬೇಕು ಅಂತ ಅಮ್ಮ ಮಗಳಿಗೂ ತುಂಬ ಖುಷಿ ಎಂಟು ವರ್ಷದಿಂದ ಈಗ ಮುಕ್ತಿ ಕಂಟಿನ್ಯೂ ಆಗುತ್ತಾ ಕಂಟಿನ್ಯೂ ಆಗುತ್ತಾ ಗೆಟಪ್ ಅಂತ ನೀವು ತಿಳಿದ ಹತ್ತಿರ ಬರಬೇಕಂದ್ರೆ ಇನ್ನೊಂದು ಮೂರು ವರ್ಷ ಬೇಕಾಗುತ್ತೆ